ಕಾಂಗ್ರೆಸ್ ಪಕ್ಷದ ಪಂಚ ಗ್ಯಾರಂಟಿ ಯೋಜನೆಗಳಿಂದ ಕಾರ್ಮಿಕರಿಗೆ ಸಾಕಷ್ಟು ಅನುಕೂಲವಾಗಿದೆ ಎಂದು ಐಎನ್ಟಿಯುಸಿ ಜಿಲ್ಲಾಧ್ಯಕ್ಷ ಗೋವಿಂದರಾಜು ತಿಳಿಸಿದರು. Gubbi ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಲಾಗಿದ್ದ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ಆಯೋಜಿಸಲಾಗಿದ್ದ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಐಎನ್ಟಿಯುಸಿ ಕಾಂಗ್ರೆಸ್ ಪಕ್ಷದ ಒಂದು ಭಾಗವಾಗಿದ್ದು, ಸಕ್ರಿಯವಾಗಿ ರಾಷ್ಟ್ರ ವ್ಯಾಪ್ತಿಯಲ್ಲಿ ಈ ಸಂಘಟನೆ ಕಾರ್ಮಿಕರಿಗಾಗಿ ಕೆಲಸ ನಿರ್ವಹಿಸುತ್ತಿದೆ. ನಾವುಗಳು ಕಾಂಗ್ರೆಸ್ ಪಕ್ಷದೊಡನೆ ಸಂಘಟನೆ ಮಾಡುವ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಸೂಚಿಸುತ್ತಿದ್ದೇವೆ. ಈ ಸಂಘಟನೆಯು ಕಾರ್ಮಿಕರಿಗೆ ಸಾಕಷ್ಟು ರೀತಿಯ ಅನುಕೂಲಗಳನ್ನು ಮಾಡಿಕೊಡುತ್ತಿದ್ದು, ಇದರ ಸೌಲಭ್ಯ ಪಡೆದುಕೊಳ್ಳಲು ಕಾರ್ಮಿಕರು ಮುಂದಾಗಬೇಕು ಎಂದು ತಿಳಿಸಿದರು.
ಸಭೆ ಒಳಗೆ ನಾವು ಸೇರಿದೀವಿ ಅಂದರೆ I N T C I N T C ಅನ್ನೋದು ಒಂದು ಕಾಂಗ್ರೆಸ್ ಒಂದು ಭಾಗ, ಇದು ಅಂಗ ಇದ್ದಂಗೆ. ಈ I N T C Congress ಇದರಿಂದಲೇ ನಾವು I N T ಸಿನ ಇಡೀ ರಾಷ್ಟ್ರವ್ಯಾಪ್ತಿ I N T C ಒಂದು ಉದ್ಘಾಟನೆ ಆಗಿದ್ದು, ಆ I N ಇದು ಇದು ಏನು ನಾವು ಇವತ್ತು ಕಾರ್ಮಿಕರಿಗೋಸ್ಕರ ನಾವು ಒಂದು ಯೂನಿಯನ್ ಸಂಘಟನೆ ಅಂತ I N T C ಅಂತ ಅವತ್ತಿನ ಮಾಡಿದೆ. ಇದರಲ್ಲಿ ನಾವು ದೊಡ್ಡ ಕಾಂಗ್ರೆಸ್ರಿಗೂ ನಾವು ಸಪೋರ್ಟ್ ಮಾಡಿ ಕಾಂಗ್ರೆಸ್ರಿಗೆ ನಾವು ಓಟನ್ನು ಹಾಕಿ ಅವ್ರಿಗೂ ಒಂದು ಏನು ಪಂಚತಂತ್ರ ಅಂತ ಹೇಳಿ ಇವತ್ತು ನಾವು ಪಂಚ ಗ್ಯಾರಂಟಿಗಳನ್ನು ತಂದು ನಮ್ಮ ಕಾರ್ಮಿಕರಿಗೆ ಅನುಕೂಲ ಆಗಿದೆ. ಅನುಕೂಲ ಆಗಿದೆ ಅಂತ ಕಾರ್ಮಿಕರಿಗೆ ಅವರಿಗೆ ತಿಳ್ಕ ತಿಳಿತಾ ಇಲ್ಲ. ಅನುಕೂಲತೆ ಬೇಜಾನಿದೆ ಇದರೊಳಗೆ. ಆ ಅನುಕೂಲತೆ ಬೇಜಾರತೆಗಳನ್ನ ಅವರು ಉಪಯೋಗಿಸ್ಕೊಂತ ಇಲ್ಲ. ಕರೆಕ್ಟಾಗಿ ಅವರು ಮನವರಿಕೆ ಮಾಡ್ಕೊಂಡು ಇದು ಮಾಡಿದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿರುವಷ್ಟು ಅನುಕೂಲ ಬೇರೆ ಯಾವ ಪಕ್ಷದವರು ಮಾಡಿಲ್ಲ. ಇದರಿಂದ ನಾವು ಮುಂದೆ ನಾವು ಎಲ್ಲ ಕಾರ್ಮಿಕರ ಸಂಘಟನೆಯಾಗಿ ನಾವು ಕಾಂಗ್ರೆಸ್ಸಿಗೆ ನಾವು ಸಪೋರ್ಟ್ ಮಾಡಬೇಕು ಅಂತ ಈ ಸಭೆಯ ಮೂಲಕ ನಾನು ಎರಡು ಮಾತನ್ನು ಹೇಳ್ತಾ ಇದ್ದೀನಿ.
Gubbi ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ಮಾತನಾಡಿ, ಕಾಂಗ್ರೆಸ್ ಪಕ್ಷವು ಕಟ್ಟಡ ಹಾಗೂ ಇತರೆ ಕಾರ್ಮಿಕರಿಗೆ ಹಲವು ಯೋಜನೆಗಳನ್ನು ಅನುಷ್ಠಾನಗೊಳಿಸಿದ್ದು, ಕಾಂಗ್ರೆಸ್ ಪಕ್ಷವು ಪಕ್ಷ ಸಂಘಟನೆ ಜೊತೆಗೆ ಕಾರ್ಮಿಕರ ಸಂಘಟನೆ ಒಟ್ಟಾಗಿ ಸಭೆ ನಡೆಸುತ್ತಿದ್ದು, ಕಾರ್ಮಿಕ ಕಲ್ಯಾಣವೇ ಮುಖ್ಯ ಉದ್ದೇಶವಾಗಿರುತ್ತದೆ. ಯಾವ ಕಾರ್ಮಿಕರೂ ಸಹ ಸರ್ಕಾರದ ಸೌಲಭ್ಯದಿಂದ ವಂಚಿತರಾಗದೆ ಸೌಲಭ್ಯಗಳಾದ ಪಿಂಚಣಿ ಸೌಲಭ್ಯ, ಕುಟುಂಬ ಪಿಂಚಣಿ, ಟೂಲ್ ಕಿಟ್ ಸೌಲಭ್ಯ, ಹೆರಿಗೆ ಸೌಲಭ್ಯ, ಅಂತ್ಯಕ್ರಿಯೆ ವೆಚ್ಚ ಸಹಾಯಧನ, ಅಪಘಾತ ಪರಿಹಾರ, ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಮದುವೆಗೆ ಸಹಾಯಧನ, ಸಹಾಯ ಹಸ್ತ ಹೀಗೆ ಇನ್ನಷ್ಟು ಹಲವು ಸೌಲಭ್ಯಗಳನ್ನು ಸರ್ಕಾರ ನೀಡಿದ್ದು, ಕಾರ್ಮಿಕರು ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕೆಂದು ತಿಳಿಸಿದರು. ಈ ಸಭೆಯಲ್ಲಿ ಐಎನ್ಟಿಯುಸಿ ತಾಲೂಕು ಅಧ್ಯಕ್ಷ ಬಿಕೆ ಸೋಮಶೇಖರ್, ಶ್ರೀಧರ್, ಸಿಡಿ ಕೃಷ್ಣಮೂರ್ತಿ, ಕಾಂಗ್ರೆಸ್ ನಗರಾಧ್ಯಕ್ಷ ವಾಸುಗೌಡ ಹಾಗೂ ಎಲ್ಲ ಕಾರ್ಮಿಕರು ಮುಖಂಡರು ಹಾಜರಿದ್ದರು.
ಅಂದರೆ ಕಾರ್ಮಿಕ ಸಂಘಟನೆ ಅಂದರೆ ಎಲ್ಲ ಇಲಾಖೆಗಳ ಕೃಷಿಯಿಂದ ಹಿಡಿದು ಕಟ್ಟಡ ಕಾರ್ಮಿಕರಿಂದ ಹಿಡಿದು ವೈರಿಂಗಿಂದ ಹಿಡಿದು ಪೇಂಟು, ಮೋಟಾರ್ ವೆಹಿಕಲ್ಲು ಎಲ್ಲ ಕಾರ್ಮಿಕರು ಸಹ ನಮ್ಮ ಸರ್ಕಾರದ ಯೋಜನೆಗಳನ್ನು ಅವರಿಗೆ ತಲುಪಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದು ಸಂಘಟನೆಯನ್ನು, ಪಕ್ಷ ಸಂಘಟನೆ ಮತ್ತು ಕಾರ್ಮಿಕರ ಸಂಘಟನೆಯನ್ನು ಎರಡೂ ಸಂಘಟನೆ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಗೋವಿಂದರಾಜು ಸರ್ ಅವರು ಒಂದು ಸಭೆಯನ್ನು ಕರೆದಿದ್ರು. ಆ ಸಭೆಗೆ ನಾನು ಹಾಜರಿದ್ದು, ಮುಂದೆ ನಮ್ಮ ಸರ್ಕಾರದ ಸವಲತ್ತುಗಳನ್ನು ಎಲ್ಲರೂ ಕಾರ್ಮಿಕರು ಉಪಯೋಗಿಸಬೇಕು ಮತ್ತು ಐದು ಗ್ಯಾರಂಟಿಗಳನ್ನು ಸಹ ಎಲ್ಲ ಉಪಯೋಗಿಸಬೇಕು. ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮುಂದಿನ ದಿವಸದಲ್ಲಿ ನೀವೆಲ್ಲ ಬೆನ್ನೆಲುಬಾಗಿ ನಿಂತ್ಕೊಬೇಕು ಅಂತೇಳಿ ಒಂದು ಸಭೆಯನ್ನು ಕರೆದಿದ್ದು, ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಮಿಕರು ಆಗಮಿಸಿದರು. ಸಭೆ ಯಶಸ್ವಿಯಾಗಿದೆ. ಅವರೆಲ್ಲರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ.